ನಮಸ್ಕಾರ, ನಾನು ವೆಂಕಟಾಚಲಪತಿ ಅಡ್ವೊಕೇಟ್. ಕಾಡುಗೋಡಿ ಪೊಲೀಸ್ ಠಾಣೆ ಲಿಮಿಟ್ಸ್ ವೈಟ್ಫೀಲ್ಡ್ ಡಿವಿಷನ್ನಲ್ಲಾಗಿರುವಂಥ ಒಂದು ಕೊಲೆ ಪ್ರಕರಣ. ಕೊಲೆ ಆದ ನಂತರ ಕೋಲಾರ SNR ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮುಖಾಂತರ ಹೆಣನ ತೊಗೊಂಬಂದು ಒಂದು ಸುಮಾರು 1 ಗಂಟೆ ತನಕ ಅಲ್ಲಿ ನಿಲ್ಲಿಸ್ಕೊಂಡು ಪ್ಲ್ಯಾನ್ ಮಾಡಿದಂಥ ಮಹೇಶ್ ಕೀಲ್ಕೋಟೆಯವರಂತೆ, ಎಕ್ಸಾಕ್ಟ್ ಅಡ್ರೆಸ್ ನನಗೆ ಗೊತ್ತಿಲ್ಲ, ಅವ್ರ ನೇತೃತ್ವದಲ್ಲಿ ವೆಂಕಟಾಚಲಪತಿ ಅನ್ನೋರು SNR ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾರಂತೆ. ಜೊತೆಗೆ ಇಬ್ಬರು ಚಂದ್ರಶೇಖರು ಮತ್ತು ನಂದೀಶ್ ಅನ್ನುವಂಥ ಆಂಬ್ಯುಲೆನ್ಸ್ ಡ್ರೈವರ್ಗಳು ಸೇರಿಕೊಂಡು ಸುಮಾರು 3 ಗಂಟೆ ರಾತ್ರಿಯಲ್ಲಿ ಒಂದು ಕೊಲೆಯಾಗಿರುವಂಥ ವ್ಯಕ್ತಿನ ಮೃತದೇಹನ ಬರ್ನ್ ಮಾಡ್ತಾರೆ. ಬಟ್ ಯಾವ ರೀತಿ ಬರ್ನ್ ಮಾಡಿದರು, ಸೀಮೆ ಎಣ್ಣೆ ಹಾಕಿದ್ರು, ಪೆಟ್ರೋಲ್ ಹಾಕಿದ್ರು, ಅಥವಾ ಮರದ ತುಂಡುಗಳು ಹಾಕಿದ್ರು ಸ್ಮಶಾನದಲ್ಲಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಪೊಲೀಸರು ಯಾವುದೇ ಮಾಹಿತಿನ ಕೊಟ್ಟಿಲ್ಲ. ನಾವೊಂದು ಕಳೆದ ವಾರ ಈ ಸುದ್ದಿನ you times ಕನ್ನಡದಲ್ಲಿ ಪ್ರಸಾರ ಮಾಡಿದ ತಕ್ಷಣ ಎಚ್ಚೆತ್ಕೊಂಡಂಥ ಪೊಲೀಸರು, ಆಮೇಲೆ ನಾನು ಅದಕ್ಕಿಂತಲೂ ಮುಂಚೆ ಪೊಲೀಸ್ ಕಮಿಷನರ್ ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ. 1.5 ತಿಂಗಳಾದ್ರೂ ಈ ಕೊಲೆ ಆಗಿರೋದ್ರ ಬಗ್ಗೆ ಯಾರಿಗೂ ಗೊತ್ತೇ ಆಗಲ್ಲ. You times ಕನ್ನಡದವ್ರು ಇಲ್ಲ ಅಂತಂದಿದ್ರೆ ಈ ಕೊಲೆ ಪ್ರಕರಣ ಹಾಗೆ ಮುಚ್ಚೋಗ್ಬಿಡ್ತಾ ಇತ್ತು. ಇದಾದ ನಂತರ ನಾವು ಕಂಪ್ಲೇಂಟ್ ಕೊಟ್ಟು ಬಂದು ಯು ಟೈಮ್ಸಲ್ಲಿ ಸುದ್ದಿ ಮಾಡಿದ ತಕ್ಷಣ ಕಾಡುಗೋಡಿ ಪೊಲೀಸರು ಎಚ್ಚೆತ್ಕೊಂಡು ಈ 4 ಜನರನ್ನ ಬಂಧಿಸಿ ಅವ್ರ ಹತ್ರ ಪಡ್ಕೊಂಡಿರೋಂಥ ದುಡ್ಡನ್ನು ವಾಪಸ್ ಕೊಡ್ತಾರೆ. ಯಾಕೆ ಅವರು ತಮ್ಮ ಕರ್ತವ್ಯ ಲೋಪ ಮಾಡಿದರು, ಮೊದಲೇ ಯಾಕೆ ಇವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಲಿಲ್ಲ, ಆಮೇಲೆ ಇವರು ಕೋಲಾರ ಜಿಲ್ಲೆಯವರಾಗಿರೋದ್ರಿಂದ, ಕೋಲಾರ ಜಿಲ್ಲೆಯಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ಗಳಾಗಿರೋದ್ರಿಂದ ಇನ್ನೂ ಯಾವ್ಯಾವ ರೀತಿ ಹೆಣ ಸುಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀಯುತ ನಿಖಿಲ್ ಸಾಹೇಬರು ಗಮನ ಹರಿಸಿ ಸುಮೋಟೋ ಕೇಸನ್ನು ಪ್ರಕರಣ ದಾಖಲು ಮಾಡಿಕೊಂಡು ಇವ್ರ ಮೇಲೆ ಹೆಚ್ಚಿನ ತನಿಖೆ, ಬಾಡಿ ವಾರೆಂಟ್ ಪಡ್ಕೊಂಡು ಇವ್ರನ್ನ ವಶಕ್ಕೆ ತೊಗೊಂಡು ಇನ್ನೂ ಎಷ್ಟು ಹೆಣ ಈ ರೀತಿ ಸುಟ್ಟಿದ್ದಾರೆ. ಯಾಕೆಂದರೆ ಏಕಾಏಕಿ ಅರ್ಧ ರಾತ್ರಿಯಲ್ಲಿ ಬಂದು ಒಂದು ಹೆಣ ಸುಡ್ತಾರೆ, ಅದಕ್ಕೆ ಹೆಣ ಸುಡೋದಕ್ಕೆ, ಸಾಕ್ಷಿ ನಾಶ ಮಾಡೋದಕ್ಕೆ, ಕೇಸನ್ನು ಮುಚ್ಚಿಡೋದಕ್ಕೆ ಯಾವ ರೀತಿ ಇವರು ಕಾರ್ಯನಿರ್ವಹಿಸಿದ್ದಾರೆ ಅನ್ನೋದು ನಾವು ಗಮನಿಸಿದರೆ ಇವರು ಇದೊಂದೇ ಪ್ರಕರಣದಲ್ಲಿ ಭಾಗಿಯಾಗಿರಲ್ಲ, ಇನ್ನೂ ಹೆಚ್ಚಿನ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ. ಆಮೇಲೆ ಇವರನ್ನು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಆಂಬ್ಯುಲೆನ್ಸ್ ಡ್ರೈವರ್ಗಳು ತುರ್ತು ಸೇವೆಗೆ ಬಳಕೆ ಮಾಡ್ಕೊಳ್ಳುವಂಥ ಆಂಬ್ಯುಲೆನ್ಸ್ ಡ್ರೈವರ್, ಜೀವ ಉಳಿಸೋಕ್ಕೆ ಇರುವಂಥ ಆಂಬ್ಯುಲೆನ್ಸ್ಗಳು ಜೀವ ತೆಗೆದ ಮೇಲೆ ಈ ರೀತಿ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಮತ್ತು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾರೆ ಅಂತಂದರೆ ನಾವೆಲ್ಲನೂ ತಲೆ ತಗ್ಗಿಸ್ಬೇಕಾಗಿದೆ. ಯಾಕೆಂದರೆ ಆಂಬ್ಯುಲೆನ್ಸ್ ಡ್ರೈವರ್ಸು, ಆಂಬ್ಯುಲೆನ್ಸು ಅಂತಂದರೆ ಎಲ್ಲರೂ ಗೌರವ ಕೊಡ್ತಾರೆ. ನಾವು ರಸ್ತೆಯಲ್ಲಿ ಎಲ್ಲರೂ ಹೋಗ್ತಾ ಇದ್ದರೆ ಆಂಬ್ಯುಲೆನ್ಸ್ ಬರ್ತಾ ಇದೆ ಅಂತಂದರೆ ಪಕ್ಕಕ್ಕೆ ನಿಲ್ಲಿಸಿ ಆ ಆಂಬ್ಯುಲೆನ್ಸಲ್ಲಿರುವಂಥ ವ್ಯಕ್ತಿಗೆ ಪ್ರಾಣ ಉಳಿಲಿ ಅಂತ ಹೇಳಿ ತಮ್ಮ ಜವಾಬ್ದಾರಿನ ಸಾರ್ವಜನಿಕರು ಮೆರೀತಾರೆ. ಆದರೆ ಇಲ್ಲಿ ಆಂಬ್ಯುಲೆನ್ಸ್ ಡ್ರೈವರ್ಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಾರ್ವಜನಿಕರು ಗಮನಿಸಬೇಕು. ಆಮೇಲೆ ಈ ಬಗ್ಗೆ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ಇರೋ ಥರ ನೋಡ್ಕೋಬೇಕು. ಆಮೇಲೆ ನಮ್ಮ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಇವ್ರ ಮೇಲೆ ಕ್ರಮ ಜರುಗಿಸಿ, ಇವರನ್ನು ತನಿಖೆಗೊಳಪಡಿಸಿ, ಇನ್ನೂ ಯಾವುದಾದ್ರೂ ಪ್ರಕರಣಗಳು ಇವ್ರು ಮಾಡಿದರೆ ಬೆಳಕಿಗೆ ತಂದು ಸಂಬಂಧಪಟ್ಟವ್ರಿಗೆ ಶಿಕ್ಷೆ ಕೊಡಿಸ್ಬೇಕು. ಆಮೇಲೆ ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣ ನಡೆದಿದೆ ಅಂತಂದರೆ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಯಾವುದೇ ಕ್ರಿಮಿನಲ್ ಪ್ರಕರಣ ಇಂಡಿವಿಜುವಲ್ ಆಗಿರಲ್ಲ. ಸೊ ಹಾಗಾಗಿ ನಾನು ಸಮಾಜದ ಕಳಕಳಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಕಾಡುಗೋಡಿ ಪೊಲೀಸರ ಮೇಲೆ ವೈಟ್ಫೀಲ್ಡ್ ಡಿವಿಷನ್ SP ಅವರು ಮತ್ತು ಕಮಿಷನರ್ ಅವರು ತಕ್ಷಣ ಒಂದು ಕ್ರಿಮಿನಲ್ಗಳಂತೆ ಒಂದು ಕೇಸ್ ಹಾಕಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಿ, ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇಟ್ಟು ಅವರನ್ನು ಸೇವೆಯಿಂದ ಹೊರಗಿಡಬೇಕು. ಹೊರಗಿಟ್ಟು ಅವ್ರ ಮೇಲೆ ತನಿಖೆ ಮಾಡಿ ಸೂಕ್ತ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸಮಾಜಕ್ಕೆ ತಾವು ಏನು ಕ್ರಮ ಕೈಗೊಂಡ್ರು ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ. ನಾವು ಕಾಡುಗೋಡಿ ಪೊಲೀಸರು ಅವ್ರ ಬಟ್ಟೆ ಕಳಚೋ ತನಕ ನಿದ್ದೆ ಮಾಡಲ್ಲ. ನಾ ಈಗಾಗಲೇ ಕಮಿಷನರ್ ಸಾಹೇಬ್ರಿಗೆ ಎರಡು ಸಾರಿ ಮಾತಾಡಿದ್ದೀನಿ. ಜಾಯಿಂಟ್ ಕಮಿಷನರ್ ರಮೇಶ್ ಬಾನೋತ್ ಸರ್ಗೂ ಮಾತಾಡಿದ್ದೀನಿ. ಇವತ್ತು ACP Whitefield sub division ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅವ್ರ ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಬನ್ನಿ ಭೇಟಿ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಹೋಗಿ ಇವತ್ತು ಅವರನ್ನು ಸಂಪರ್ಕ ಮಾಡಿ ಈ ಪೊಲೀಸರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಇದ್ರ ಬಗ್ಗೆ ನಾನು ಪ್ರೈವೇಟ್ ಕಂಪ್ಲೇಂಟು ಸಹ ಪೊಲೀಸರ ಮೇಲೆ ಹಾಕಬೇಕು ಅಂತ ಇದ್ದೀನಿ. ಇದೊಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು, ಪೊಲೀಸರು ಯಾವ ರೀತಿ ಕಾರ್ಯಕ್ರಮ ಹಮ್ಕೋತಾರೆ, ಈ ಥರ ಕೇಸುಗಳನ್ನು ತಿರುಚ್ತಾರೆ. ಆಮೇಲೆ ಇನ್ನೂ ಒಂದು ವಿಚಾರ ಇದೆ. ಈ ಪ್ರಕರಣ ಸದರಿ ಕೊಲೆ ಮಾಡಿರುವಂಥ ವ್ಯಕ್ತಿ ರಾಮಮೂರ್ತಿ ಪೋಕ್ಸೋ ಪ್ರಕರಣದಲ್ಲಿ ಬಂದಿಯಾಗಿರ್ತಾನೆ. ಆದರೆ ಪೊಲೀಸರು ಪೋಕ್ಸೋ ಪ್ರಕರಣನ ದಾಖಲಿಸಲ್ಲ, ಡೀಲ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲೂ ಪೋಕ್ಸೋ ಬೇಡ, ಏನು ಬೇಡ, ನೀವು ಕರ್ಕೊಂಡು ಹೋಗುವ ಅಂತ ಹೇಳಿ ಕಳಿಸ್ತಾರೆ. ಅದನ್ನು ನಾನು ನೇರ ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದವಾಗ ಅವರೇ ಸಬ್ಮಿಷನ್ ಮಾಡ್ಕೊಂಡಿದ್ದಾರೆ. ಹೌದು, ನಮ್ಮಲ್ಲಿ ಕಿಡ್ನಾಪ್ ಕೇಸ್ ಆಗಿತ್ತು, ಆ ಹುಡುಗ ಕಿಡ್ನಾಪ್ ಕೇಸಲ್ಲಿ ಭಾಗಿಯಾಗಿದ್ದ, ಪೋಕ್ಸೋ ಪ್ರಕರಣದಲ್ಲೂ ಸಹ ಭಾಗಿಯಾಗಿದ್ದ. ನಾನು ಅವ್ರದ್ದು ಮನವಿ ಮೇರೆಗೆ ಸಂಬಂಧಿಕರು ನಮಗೇನು ಕೇಸಿನ ಅವಶ್ಯಕತೆ ಇಲ್ಲ ಅಂದಿದ್ದಕ್ಕೆ ಬಿಟ್ಟು ಕಳಿಸ್ಬಿಟ್ಟೆ ಅಂತ ರಾಜಾರೋಷವಾಗಿ ಹೇಳ್ತಾರೆ. ಇದು ಯಾವ ಸಂವಿಧಾನದಲ್ಲಿ ಇವರಿಗೆ ಹೇಳ್ಕೊಟ್ಟಿದ್ದಾರೆ ಅಥವಾ ಅವಕಾಶ ಮಾಡಿಕೊಟ್ಟಿದ್ದಾರೆ ಇವರು ಕ್ರಮ ತಗೊಳ್ಳೋದಕ್ಕೆ, ಒಂದು ಪೋಕ್ಸೋ ಕೇಸನ್ನು ಮುಚ್ಚಾಕ್ಲಿಕ್ಕೆ? ಪೋಕ್ಸೋ ಕೇಸ್ ಮುಚ್ಚಾಕೋದು ಅಂದರೆ ತಮಾಷೆ ಮಾತಲ್ಲ.
ಸಂವಿಧಾನ ಮತ್ತು ಪಾರ್ಲಿಮೆಂಟು ತುಂಬ ಕಷ್ಟಪಟ್ಟು ಈ ಪೋಕ್ಸೋ ಆ್ಯಕ್ಟ್ನ ತಂದಿದೆ. ಈ ಪೋಕ್ಸೋ ಆ್ಯಕ್ಟ್ನ ಬುಡುಮೇಲ್ ಮಾಡುವಂಥ ರಂಗಸ್ವಾಮಿ ಇನ್ಸ್ಪೆಕ್ಟ್ರು ಮತ್ತು ಅವರ ಟೀಮ್ ಅವರು ಮತ್ತೊಮ್ಮೆ ತಮ್ಮ ಕೇಸನ್ನು, ಪೋಕ್ಸೋ ಕೇಸನ್ನು ಯಾವ ರೀತಿ ತಿರ್ಸ್ತಾರೆ ಅನ್ನೋದನ್ನು ಅವ್ರ ಮುಖಾಂತರನೇ ತಾವೆಲ್ಲ ಹೋಗಿ ಕೇಳಿದ್ರೆ ಹೇಳ್ತಾರೆ ಹೆಂಗೆ ತಿರ್ಚಿದ್ದಾರೆ ಅಂತ ಹೇಳಿ. ನಾನು ಇದ್ರ ಬಗ್ಗೆನೂ ಸಹ ಇನ್ನೊಂದು ದೂರು ಕೊಡಬೇಕು ಅಂತ ಹೋಗ್ತಾ ಇದ್ದೀನಿ. ಎರಡು ದೂರು ಕೊಡ್ತೀನಿ. ಇವರು ಸಂವಿಧಾನಕ್ಕೆ ಮಾಡಿರುವಂಥ ಅಗೌರವ ಮತ್ತು ಪೊಲೀಸ್ ಇಲಾಖೆಗೆ ತೋರಿಸಿರುವಂಥ ಅಗೌರವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.